ನಮಸ್ತೆ ಫ್ರೆಂಡ್ಸ್, ನಂದಿ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ನವರಾತ್ರಿ ಎರಡು ಸಾವಿರದ ಇಪ್ಪತ್ತೈದು ಏಳನೇ ದಿನವಾದ ಕಾಳರಾತ್ರಿಯ ದಿನ ಪೂಜೆ ವಿಧಾನ, ಹಾಗೆ ಯಾವ ಸಮಯ ಮತ್ತು ಏನು ಪ್ರಸಾದ, ಯಾವ ಕಲರ್ ಬಟ್ಟೆಯನ್ನು ಧರಿಸ್ಬೇಕಾಗತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಪೂಜೆ ಮಾಡಬೇಕಾಗಿರೋಂಥ ಮಾಡಬೇಕಾದಾಗ ಮಂತ್ರ ಸಹ ತಿಳಿಸ್ಕೊಡ್ತೀನಿ, ಪೂರ್ತಿಯಾಗಿ ನೋಡಿ. ಎರಡು ಸಾವಿರದ ಇಪ್ಪತ್ತೈದು ನವರಾತ್ರಿ ಏಳನೇ ದಿನ ಕಾಳರಾತ್ರಿ ಪೂಜೆ ಶುಭ ಮುಹೂರ್ತ, ಪೂಜೆ ವಿಧಾನ, ಮಂತ್ರಗಳು ನೋಡೋಣ. ಎರಡು ಸಾವಿರದ ಇಪ್ಪತ್ತೈದು ನವರಾತ್ರಿ ಏಳನೇ ದಿನ ಕಾಳರಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಕಾಳರಾತ್ರಿ ದೇವಿ ಎಂದರೆ ಕಾಳಿಯ ಸ್ವರೂಪ. ಕಾಳರಾತ್ರಿ ದುರ್ಗಾದೇವಿಯ ಏಳನೇ ರೂಪವಾಗಿ ಕಾಣಿಸಿಕೊಂಡಿದ್ದಾಳೆ. ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿ ಏಳನೇ ದಿನ ಕಾಳರಾತ್ರಿ ಪೂಜೆಯನ್ನು ಮಾಡಲು ಶುಭ ಮುಹೂರ್ತ ಯಾವುದು? ನವರಾತ್ರಿ ಏಳನೇ ದಿನ ಕಾಳರಾತ್ರಿ ದೇವಿಯನ್ನು ಪೂಜಿಸುವುದು ಹೇಗೆ? ಕಾಳರಾತ್ರಿ ದೇವಿ ಪೂಜೆ ಮಹತ್ವ ಮತ್ತು ಮಂತ್ರಗಳನ್ನು ನೋಡೋಣ. ನವರಾತ್ರಿ ಹಬ್ಬದ ಪ್ರತಿಯೊಂದು ದಿನವೂ ದುರ್ಗಾದೇವಿಯ ವಿವಿಧ ರೂಪಗಳನ್ನು ಪೂಜಿಸಲಾಗುತ್ತದೆ. ಅದೇ ರೀತಿ ನವರಾತ್ರಿ ಹಬ್ಬದ ಏಳನೇ ದಿನದಂದು ದುರ್ಗಾದೇವಿಯ ಉಗ್ರ ರೂಪವೆಂದು ಕರೆಯಲಾಗುವ ಕಾಳರಾತ್ರಿ ಅಥವಾ ಕಾಳಿ ದೇವಿಯನ್ನು ಪೂಜಿಸಲಾಗುತ್ತದೆ. ದುರ್ಗಾದೇವಿಯ ಈ ಕಾಳರಾತ್ರಿ ರೂಪವು ಮನುಷ್ಯನ ಜೀವನದಿಂದ ಕತ್ತಲೆ ಮತ್ತು ಭಯವನ್ನು ದೂರ ಮಾಡುತ್ತಾಳೆ. ಅಜ್ಞಾನವನ್ನು ನಾಶ ಮಾಡುವ ಕೆಟ್ಟದರ ವಿರುದ್ಧ ವಿಜಯವನ್ನು ಸಂಕೇತಿಸುತ್ತಾಳೆ. ಅವಳು ತನ್ನ ಭಕ್ತರನ್ನು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುತ್ತಾಳೆ ಮತ್ತು ಜೀವನದ ಸವಾಲುಗಳನ್ನು ಎದುರಿಸುತ್ತಾಳೆ. ಅವರಿಗೆ ಧೈರ್ಯ ಮತ್ತು ಶಕ್ತಿಯನ್ನು ನೀಡುತ್ತಾಳೆ. ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿ ಹಬ್ಬದ ಏಳನೇ ದಿನವು ಕಾಳರಾತ್ರಿ ದೇವಿಗೆ ಸಮರ್ಪಿತವಾಗಿದ್ದು, ಈ ದಿನದ ಶುಭ ಮುಹೂರ್ತ, ಪೂಜೆ ವಿಧಿ ವಿಧಾನಗಳ ಬಗ್ಗೆ ಇಲ್ಲಿ ತಿಳಿದುಕೊಳ್ಳೋಣ. ನವರಾತ್ರಿ ಎರಡು ಸಾವಿರದ ಇಪ್ಪತ್ತೈದರ ಏಳನೇ ದಿನದಂದು ಕಾಳರಾತ್ರಿ ದೇವಿ ಪೂಜೆ ವಿಧಾನ. ನವರಾತ್ರಿ ಏಳನೇ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಬೇಕು. ಪೂಜೆ ಮಾಡುವ ಸ್ಥಳವನ್ನು ಶುದ್ಧಗೊಳಿಸಿ ಕಾಳಿ ದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಬಳಿಕ ಕಾಳರಾತ್ರಿ ದೇವಿಗೆ ಕುಂಕುಮ, ಅಕ್ಕಿ, ಧಾನ್ಯ, ದೀಪ ಹಾಗೂ ಧೂಪವನ್ನು ಅರ್ಪಿಸಿ ಕಾಳಿ ದೇವಿಗೆ ರಾತ್ರಿ ರಾಣಿ ಹೂವುಗಳನ್ನು ಅರ್ಪಿಸಿ ಬೆಲ್ಲವನ್ನು ನೈವೇದ್ಯಕ್ಕಾಗಿ ಅರ್ಪಿಸಿ ದೇವಿಗೆ ಕೊನೆಯದಾಗಿ ಆರತಿಯನ್ನು ಮಾಡಬೇಕು. ಬೆಲ್ಲ ನೈವೇದ್ಯಕ್ಕೆ ಅರ್ಪಿಸಿ ಅಂದರೆ ಬೆಲ್ಲದಿಂದ ಮಾಡಿರುವಂತಹ ಸಿಹಿ ಪದಾರ್ಥ, ಪೊಂಗಲ್ಲು ಅಥವಾ ಪಾಯಸ, ಈ ರೀತಿಯಾಗಿ ಬೆಲ್ಲದಿಂದ ಮಾಡಿರೋ ಪದಾರ್ಥನ ನೈವೇದ್ಯವಾಗಿ ಕಾಳಿ ಕಾಳರಾತ್ರಿ ದೇವಿಗೆ ಅರ್ಪಿಸಿ.
ದೇವಿಗೆ ಕೊನೆಯದಾಗಿ ಆರತಿಯನ್ನು ಸಹ ಮಾಡಬೇಕು. ಇದರೊಂದಿಗೆ ದುರ್ಗಾ ಸಪ್ತಶತಿ, ದುರ್ಗಾ ಚಾಲೀಸ ಮತ್ತು ಕಾಳಿ ಮಂತ್ರಗಳನ್ನು ಪಠಿಸಿ. ಈ ದಿನ ಕೆಂಪು ಕಂಬಳಿಯನ್ನು ಆಸನವಾಗಿ ಮತ್ತು ಕೆಂಪು ಶ್ರೀಗಂಧದ ಜಪಮಾಲೆಯನ್ನು ಬಳಸಿ. ಕಾಳರಾತ್ರಿ ದೇವಿಯ ಮಂತ್ರಗಳನ್ನು ಪಠಿಸಿ. ಶ್ರೀ ಕೆಂಪು ಶ್ರೀಗಂಧದ ಜಪಮಾಲೆ ಲಭ್ಯವಿಲ್ಲದಿದ್ದರೆ ನೀವು ರುದ್ರಾಕ್ಷಿ ಜಪಮಾಲೆಯನ್ನು ಬಳಸಬಹುದು. ನವರಾತ್ರಿ ಎರಡು ಸಾವಿರದ ಇಪ್ಪತ್ತೈದರ ಏಳನೇ ದಿನ ಕಾಳರಾತ್ರಿ ದೇವಿ ಪೂಜೆ ವಿಶೇಷ. ತಾಯಿ ಕಾಳರಾತ್ರಿಯು ಕಾಳಿ ದೇವಿಯ ರೂಪವಾಗಿದ್ದಾಳೆ. ಈಕೆ ಮೂರು ಕಣ್ಣುಗಳನ್ನು ಹೊಂದಿದ್ದು ಕತ್ತೆಯ ಮೇಲೆ ಕುಳಿತು ಸವಾರಿಯನ್ನು ಮಾಡುತ್ತಾಳೆ. ಕಾಳರಾತ್ರಿಯು ನಾಲ್ಕು ಕೈಗಳನ್ನು ಹೊಂದಿದ್ದು ಬಲಗೈಯಲ್ಲಿ ವರ್ಮುದ ವರ್ಮುದ್ರ ಮತ್ತು ಅಭಯ ಮುದ್ರಾ ಭಂಗಿಗಳಲ್ಲಿ ಅನೇಕ ಭಕ್ತರಿಗೆ ಆಶೀರ್ವಾದ ಮತ್ತು ರಕ್ಷಣೆಯನ್ನು ನೀಡುತ್ತಾಳೆ. ಎಡಗೈಯಲ್ಲಿ ಕಬ್ಬಿಣದ ಖಡ್ಗ ಮತ್ತು ಕತ್ತಿ ಹಿಡಿದಿದ್ದಾಳೆ. ಕಡು ಕಪ್ಪು ಮೈಬಣ್ಣವನ್ನು ಹೊಂದಿರುವ ಈಕೆಯ ದಿನದಂದು ನಾವು ಕಿತ್ತಳೆ ಬಣ್ಣ ಬಟ್ಟೆಯನ್ನು ಧರಿಸಬೇಕು. ಅವಳ ನಾಲಿಗೆಯನ್ನು ಹೆಚ್ಚಾಗಿ ಅವಳ ಬಾಯಿಯಿಂದ ಚಾಚಿಕೊಂಡಿರುವುದನ್ನು ತೋರಿಸಲಾಗುತ್ತದೆ ಮತ್ತು ಜ್ವಾಲೆಗಳು ಕೆಲವೊಮ್ಮೆ ಅವಳನ್ನು ಸುತ್ತುವರೆದಿರುತ್ತದೆ. ಇದು ಅವಳ ಉರಿಯುತ್ತಿರುವ ಸ್ವಭಾವ ಮತ್ತು ದುಷ್ಟತನವನ್ನು ಸುಡುವ ಸಾಮರ್ಥ್ಯವನ್ನು ಸಂಕೇತಿಸುತ್ತದೆ. ನವರಾತ್ರಿಯ ಎರಡು ಸಾವಿರದ ಇಪ್ಪತ್ತೈದರ ಏಳನೇ ದಿನ ಕಾಳರಾತ್ರಿ ದೇವಿ ಮಹತ್ವ. ನವರಾತ್ರಿ ಎರಡು ಸಾವಿರದ ಇಪ್ಪತ್ತೈದರ ದಿನ ಏಳು ದುರ್ಗಾದೇವಿಯ ಉಗ್ರ ರೂಪವಾದ ಕಾಳರಾತ್ರಿ ದೇವಿಯ ಆರಾಧನೆಗೆ ಸಮರ್ಪಿತವಾಗಿದೆ. ಈ ದಿನವು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯ ಮತ್ತು ಭೌತಿಕ ಮತ್ತು ಆಧ್ಯಾತ್ಮಿಕ ಕಲೆಯ ಕತ್ತಲೆಯ ನಾಶವನ್ನು ಸೂಚಿಸುತ್ತದೆ. ಕಪ್ಪು ಬಣ್ಣದ ಮತ್ತು ನಿರ್ಭೀತ ನಡವಳಿಕೆಯೊಂದಿಗೆ ಕಾಳರಾತ್ರಿ ದೇವಿಯು ಭಯ ಮತ್ತು ನಕಾರಾತ್ಮಕತೆಯನ್ನು ತೊಡೆದುಹಾಕುವ ಶಕ್ತಿಯನ್ನು ಪ್ರತಿನಿಧಿಸುತ್ತಾಳೆ. ಅವಳನ್ನು ಪೂಜಿಸುವುದರಿಂದ ಭಕ್ತರನ್ನು ಹಾನಿಯಿಂದ ರಕ್ಷಿಸುತ್ತದೆ, ಅಡೆತಡೆಗಳನ್ನು ತೆಗೆದುಹಾಕುತ್ತದೆ ಮತ್ತು ಅವರಿಗೆ ಶಕ್ತಿ ಮತ್ತು ಧೈರ್ಯವನ್ನು ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಇನ್ನು ಕಾಳರಾತ್ರಿ ದೇವಿಯ ಪೂಜಾ ಸಮಯ ಬಂದು ಇದು ಕಾಳರಾತ್ರಿ ಪೂಜೆ ಮತ್ತು ಕಾತ್ಯಾಯಿನಿ ದೇವಿ ಪೂಜೆ ಎಲ್ ಎರಡೂ ಸಹ ಎರಡೆರಡು ದಿವಸ ಬಂದಿರೋದ್ರಿಂದ, ಅಂದರೆ ಈ ಬಾರಿ ನವರಾತ್ರಿ ಬಂದು ಒಂಬತ್ತು ದಿನ ಅಲ್ಲ ಹತ್ತು ದಿವಸ ಬಂದಿರೋದ್ರಿಂದ ಇದು ಕಾಳರಾತ್ರಿ ಪೂಜೆ ಅನ್ನೋದು ಮಧ್ಯಾಹ್ನದ ಮೇಲೆ ಶುರುವಾಗುತ್ತೆ. ಅಂದರೆ ಇಪ್ಪತ್ತೆಂಟು ಸೆಪ್ಟೆಂಬರ್ ಭಾನುವಾರದಂದು ಮಧ್ಯಾಹ್ನ ಅಂದರೆ ಹನ್ನೆರಡು ಗಂಟೆ ಮೇಲೆ ಶುರುವಾಗುತ್ತೆ. ನೀವು ಕಾತ್ಯಾಯಿನಿ ಪೂಜೆ ಮಾಡದಿರೋ ಇರೋರು ಈ ದಿನ ಮಾಡ್ಕೊಳ್ಬೋದು ಬೆಳಗ್ಗೆ ಅಥವಾ ಮಧ್ಯಾಹ್ನದ ಮೇಲೆ ಪೂಜೆ ಆದರೂ ಶುರು ಮಾಡ್ಬೋದು. ಅಥವಾ ನಾವು ಸೋಮವಾರ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗಿನ ಜಾವ ಮಾಡ್ತೀರ ಅಂದರೂ ಕೂಡ ಸರಿ.
ಹಾಗಾಗಿ ದೇವರಿಗೆ ಅರ್ಪಿಸಬೇಕಾದ ಹೂವು ಬಂದು ನೀಲಿ ಕಲರ್ ಹೂವುಗಳನ್ನು ದೇವರಿಗೆ ಅರ್ಪಿಸಿ ಕಾಳರಾತ್ರಿ ಪೂಜೆಯನ್ನು ಮಾಡ್ಕೊಳ್ಳಿ. ಇನ್ನು ಕಾಳರಾತ್ರಿ ಪೂಜೆಯ ಮಂತ್ರ ಅಂದರೆ ಕಾಳರಾತ್ರಿ ದೇವಿಯನ್ನು ಪೂಜಿಸುವಾಗ ಮಾಡಬೇಕಾದ ಮಂತ್ರ, ನೀವು ಬಟ್ಟೆ ತಿಳ್ಕೊಂಡ್ರಲ್ಲ, ಆರೆಂಜ್ ಕಲರ್ ಅಂದರೆ ಕೇಸರಿ ಬಣ್ಣದ ಬಟ್ಟೆಯನ್ನು ತೊಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಮಂತ್ರ ನೋಡೋಣ. ನವರಾತ್ರಿ ಎರಡು ಸಾವಿರದ ಇಪ್ಪತ್ತೈದರ ಏಳನೇ ದಿನ ಕಾಳರಾತ್ರಿ ದೇವಿ ಮಂತ್ರಗಳಿವು. ಓಂ ಕ್ಲೀಂ ಕಾಳರಾತ್ರಿ ಮಹಾಕ್ರೂರಿಂ ಜಪಾಮಿ ನಮಃ. ಓಂ ಏಂ ಹ್ರೀಂ ಕ್ಲೀಂ ಕಾಳರಾತ್ರೈ ನಮಃ. ಯಾ ದೇವಿ ಸರ್ವಭೂತೇಷು ಕಾಳರಾತ್ರಿ ರೂಪೇಣ ಸಂಸ್ಥಿತ. ನಮಸ್ತೈಸ್ತು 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 ನಮೋ ನಮಃ. ಕಾಳರಾತ್ರಿ ದೇವಿಯ ದುರ್ಗಾದೇವಿಯ ಉಗ್ರ ರೂಪವಾಗಿದ್ದಾಳೆ. ನವರಾತ್ರಿ ಎರಡು ಸಾವಿರದ ಇಪ್ಪತ್ತೈದರ ಏಳನೇ ದಿನದಂದು ನಾವು ಕಾಳರಾತ್ರಿ ದೇವಿಯ ಪೂಜೆಯನ್ನು ಮಾಡುವುದರಿಂದ ಶತ್ರುನಾಶವಾಗುತ್ತದೆ ಮತ್ತು ದುಷ್ಟಶಕ್ತಿಗಳಿಂದ ರಕ್ಷಣೆ ದೊರೆಯುತ್ತದೆ. ನೋಡಿದ್ರಲ್ಲ ಕಾಳರಾತ್ರಿ ಪೂಜೆ ವಿಧಾನ, ಸಮಯ. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.